ಈಗೇನ್ರಿ ಅತ್ತೀರ, ನೀವು ಊಟ ಗೀಟ ಮಾಡೋದಿಲ್ಲ ಒಟ್ಟ ಕೊಡುವ ಮಟನು ಅಲ್ಲ? ಇಲ್ಲ. ಆಯ್ತು ತೋರಿ ಹೋಲತ್ತಾಗ, ನಮಗೂ ನಿಮ್ಮ ಜೊತೆಗೆ ಅದೇ ರೀತಿ ನಿಂದ್ರಕ್ಕಾಗಲ್ಲ ಏನ? ಹ್ಞೂ ಸರಿ, ಹಿಂಗೆ ಮಾಡ್ರಿ, ಪದಕ ಸರ, ಬ ಅವಲಕ್ಕಿ ಸರ, ಒಂದು ಬೋರ್ಮಾಳ ಸರ, ಹೌದಾ? ಮತ್ತು ಒಂದು ಜೊತೆ ಬೆಂಡಲ್ಲಿ ಏನೋ ಅದಾವಲ್ಲ ಅವು, ಹೌದಾ? ಹಿಂಗೆ ಮಾಡ್ರಿ, ಪದಕ ಸರ ನಾ ಇಟ್ಕೋತೀನಿ, ಅವಲಕ್ಕಿ ಸರ ನಿಮ್ಮ ಮಗಳಿಗೆ ಕೊಡ್ರಿ. ಮತ್ತೆ ಏನು ಮಾಡೋಕತ್ತಿ, ಬ್ಯಾಡ ಅಂದ್ರೆ ಬಿಡುವಲ್ರಿ. ಬೆಂಡಾಲಿನೂ ಬೇಕಾರೆ ಅಕ್ಕಿಗೆ ಕೊಡ್ರಿ, ನಾ ಬೋರ್ಮಾಳ ಸರ ನಾ ಇಟ್ಕೋತೀನಿ. ಹ್ಞೂ ಆತು ತಗೋ, ಅಕ್ಕಿಗೆ ಎರಡು ನಿಂಗೆ ಆಡಲ್ಲ. ಸರಿ ಆತು, ಕೊಡವ ಎರಡು ಕೊಡು, ಕೊಡ್ತೇನಿ. ನಾಷ್ಟ ಮಾಡ್ರಿ ಹೋಲತ್ತ. ಈಗೇನು ಹೋಗ್ಬರ್ತೀರೇನ ಊರಿಗೆ? ಏನಿಲ್ಲ? ಹ್ಞೂ, ಮತ್ತೆ ಲಗ್ನ ಎಂದ ನಿಶ್ಚಯ ಆಗೈತಿ ಏನು ಕೇಳ್ಬೇಕಲ್ಲ, ಮತ್ತೆ ಹೋಗಿ ಬರ್ಬೇಕು. ನೀವೆಲ್ಲರೂ ಅಕ್ಕಿ ಕಾಳಿನ ದಿನ ಬಂದ್ಬಿಡ್ರಿ. ಅಕ್ಕಿ ಕಾಳಿನ ದಿನ ನಾನು ಬರ್ತೇನೆ ತೋರಿ, ನಾನು ಬರ್ತೇನಿ, ಇವ್ರು ಬರ್ತಾರ. ಯಾಕೇನು ಬರಲ್ಲ, ಅವನು ಬರೋದು ಇಲ್ಲ. ಹ್ಞೂ ನೀವಿಬ್ರು ಬರ್ತೀರೇನ? ಆತು ಬಿಡು ಹೋಲಿ, ಅವ್ರಿಬ್ರು ಬರ್ಲಿ ಕಟ್ಟತ್ತೆ, ನೀವರ ಬರ್ರಿ ಹೋಲಿ. ಆತಾತ್. ಏನು ಸಂಕ್ಷಿಪ್ತ ಮಾಡತ್ತಾರ, ಏನು ಜೋರಾಗಿ ಮಾಡತ್ತಾರ ಲಗ್ನ ಮತ್ತೆ ಯಾರ? ಜೋರಾಗಿ ಅಂದ್ರೆ ಹುಡುಗನ ಕಡೆ ಮನ್ಯಾಗಲ್ಲ ಲಗ್ನ ಮಾಡೋದು, ಹಂಗಾಗಿ ನಿಮ್ಮ ಕಡೆ ಯಾರನ್ನ ಕರ್ಕೊಂಬರ್ತೀರಿ ಕರ್ಕೊಂಬರ್ರಿ ಅಂತ ಹೇಳ್ಯಾರಂತೆ. ಈಕಿ ಊರಾಗ ಯಾರಿಗೂ ಸುದ್ದಿ ಮಾಡಿಲ್ಲ. ಗಂಡ ಹೆಂಡತಿ ನಮಗಷ್ಟು ಹೇಳ್ತಾಳಂತ. ಆಮ್ಯಾಗ ಅವ್ರು ಯಾವಕ್ಕೆ ನಡ ಕುಡಿಯಾಡಲ್ಲ, ಆಕಿಗೆ ಹೋಗ್ಬೇಕೀಗ ಅಷ್ಟೇ, ಬೇರೆ ಯಾರಿಗೂ ಹೇಳಲ್ಲಂತ. ಹಾಂ ಹೌದಾ? ಹ್ಞೂ ಅದು ಕರೆ ಅನ್ರಿ. ಮತ್ತಲ್ಲೇ ಈಗ ಹೋದ್ರೆ ಸುಮ್ಮನೆ ಇರ್ತಾರ ಜನ, ಈ ಒಂದು ಇದ್ದಿದ್ದು ಇಲ್ಲದ್ದು ಎಲ್ಲ ಸೇರಿಸ್ಕೊಂಡು ಹೇಳಿ ಸುಮ್ಮನೆ ಮನಸ್ಸು ಹಾಳು ಮಾಡ್ತಾರ. ಅಲ್ಲ, ಇಲ್ಲದ್ದೆಲ್ಲ ಏನು ಸೇರಿಸ್ಕೊಂಡು ಹೇಳಕ್ಕಾಗಲ್ಲ, ಇದ್ದಿದ್ದ ಕರೆ ಬಿಡು. ಆದ್ರೆ ಅದನ್ನು ಹೇಳಿ ಇನ್ನೊಟ್ಟು ಕಿರಿಕಿರಿ ಮಾಡಿಸ್ತಾರಷ್ಟೆ. ಏನಾರ ಯಾಕಾಗ್ಲಿ ಒಂದು ಒಳ್ಳೆ ಕಾರ್ಯ ಆಗೋತ್ನೆ ಕಲ್ಲು ಹಾಕ್ಬಾರ್ದು ಅಂತೇನೆ ನಾನು ಅಷ್ಟೇ, ಹೌದಿಲ್ಲ? ಯಾಕಂದ್ರ ಈಗ ನೋಡು, ವಿಚಾರ ಮಾಡಿ ನೀನ ಒಂದು ಈಟ. ಈಗ ಏನು ಹಂಗ ಮದ್ವೆ ಮಾಡ್ಲಾರ್ದ ಮನ್ಯಾಗ ಇಟ್ಕೊಳಕತ್ತೇನ ಆಕಿನ? ಲಗ್ನ ಮಾಡಾಕ ಬೇಕು. ಹ್ಞೂ ಹ್ಞೂ ಮಾಡಾಕ ಬೇಕು, ಮಾಡ್ರಿ ಮಾಡ್ರಿ ಲಗ್ನ ಮಾಡ್ರಿ. ನಾವೇನು ಬ್ಯಾಡ ಅಂತ ಹೇಳೋರ ಯಾರು? ನಮ್ಗೇನು ಒಳ್ಳೇದು ಮಾಡಕ್ಕಾದ್ರೂ ಮಾಡ್ತೀವಿ, ಕೆಟ್ಟದಂತ್ರು ಮಾಡಕ್ ಹೋಗುದಿಲ್ಲ ನಾವು ಯಾರಿಗೆ. ಮಾಡ್ರಲ್ಲ ಲಗ್ನ, ಯಾರು ಬೇಡ ಅಂತಾರ? ಹ್ಞೂ ಅಲ್ಲ ನಾ ಅಂತೇನಿ, ನೀ ಬ್ಯಾಡ ತಗೋ, ನನ್ನ ಮಗ ಒಬ್ಬ ಬರ್ತಾನ ಅಕ್ಕಿ ಕಾಳಾಕಕ್ ಸಾಕು. ಯಾಕ ಈಗಾರ ಅಂದ್ರಿ ಬರ್ರಿ ಅಂತೇಳಿ ಆಗ್ಲಿ ಬೇಡ ಅಂತೀರಲ್ಲ, ಬಂದಲ್ಲಿ ಯಾರ್ದ್ರ ಮುಂದೆ ಏನಾರ ಹೇಳಿದ್ರೆ ಏನ್ ಮಾಡೋದು? ಹಿಂದಗಡೆ ಸಿಟ್ಟು ಗೆದ್ದು ಆಮೇಲೆ ಆ ಹುಡುಗಿ ಜೀವನ ಹಾಳಾತಂದ್ರ ಅದಕ್ಕೆ ಬೇಡ. ಅವು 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 ಇಂಥದೈತೆ ನಿಮ್ ತಲೆ ಯೋಚನೆ. ಹೋಗ್ರಿ ನೀವೇ ಹೋಗಿ ಮಾಡ್ಕೊಂಡು ಬಕ್ ಬರ್ಲಿ ಬೀಳೋಗ್ರಿ, ನನಗೇನು ಹರ್ಕತ್ ಬಿದ್ದೈತಿ ಬರುವಂತದ್ದು. ಅಯ್ಯೋ ದೇವ್ರೆ, ನಿಮ್ಮ ಮನಸ್ನಾಗ ಇಷ್ಟು ಹೊಲಸೈತೆ ಅಂತ ನನಗೇನು ಗೊತ್ತು? ನೋಡಕಿನ್ನ ಬೆಂಡ್ಲಿನ ಇದ್ದಿದ್ದಂಗೆ ಹೇಳಿದ್ರ ನೋಡ, ನಾ ಹೇಳಿದ್ರೆ ಇವ್ರಿಗೆಲ್ಲರಿಗೂ ಉರಿಯಾಕತ್ತೈತಿ. ಪಾಪ ನನ್ನ ಮಗಳು ಒಂದ್ ನಮೂನಿ ಗೋಳ ಅನ್ಭವ್ಸಕತ್ತೈತಿ, ಒಟ್ಟು ಕರ್ಕೊಂಬಂದ್ರ ಆಗಂಗಿಲ್ಲನ? ಅಲ್ರಿ ಅತ್ತೀರ, ಕರ್ಕೊಂಬರ್ರಿ, ನಾ ಎಲ್ಲಿ ಬೇಡ ಅಂದಿನಿ? ಆಕಿ ಬರ್ಲಿ ಹೋಗ್ಲಿ, ನಾನೇನ್ ಆಕಿ ಬೇಡ ಈ ಮನಿ ಬರಬಾರ್ದು ಅನ್ಲಿಲ್ಲ, ಆಕಿ ಮನಿನ ಇದು. ಆದ್ರ ತಿಂಗಳಾನ್ಗಟ್ಲೆ ನೀವ್ ಹೇಳುವಂಗ ನನಗೆ ಚಾಕ್ರಿ ಮಾಡ್ಕೊಂತ ಕುಂದ್ರಾಕ ಆಗಲ್ಲ ಅಂತ ಹೇಳಿದ್ದು. ನಾನೇನಾರ ಮನಿ ಮಗಳು ತವ್ರ ಮನಿಗ್ ಬರಬಾರ್ದು ಅಂತ ಹೇಳಿದ್ನ್ಯಾ ಹೇಳ್ರಿ? ಹಂಗ ಹೇಳಿದ್ರಿ ಇನ್ನು ನಾನು ತಪ್ಪಂತ ಒಪ್ಕೋತೇನೆ. ನಾನ್ ಹಂಗ ಹೇಳೇ ಇಲ್ಲ.
ಮಾಡ ಮಾಡ ಚಾಕ್ರಿ, ಏನಾಗೋದಿಲ್ಲ, ಮಾಡು. ಒಟ್ಟು ಒಂದ್ ಐದಾರು ತಿಂಗಳು ಕರ್ಕೊಂಡ್ ಬರ್ತೇನೆ ನನ್ನ ಮಗಳನ್ನ. ವರ್ಷ ಆದ್ರೂ ಆಗೋಲ್ತಕ ಏನಾತ, ಒಟ್ಟು ಮಾಡ್ರಿ ಚಾಕ್ರಿನ. ಒಂದಿಟ್ಟು ಕೈ ಅದೆಲ್ಲ ನೋವು ಮೈ ಮಟನು ಮಾಡಂಗಿಲ್ಲ ಅಂದ್ರೆ ಹೆಂಗದ ಮತ್ತೆ? ಮನ್ಷಾರಿ ಮನ್ಷಾರ ಆಗ್ಲಾರ್ದ ಇನ್ನಾರ ಆಗ್ಬೇಕು. ನಿನಗೇನಾರ ಆಗಿದ್ರೆ ನನ್ನ ಮಗಳು ಮಾಡ್ತಿದ್ಲು ಗೊತ್ತನ? ನೋಡವ, ಇದಕ್ಕೆ ಏನ್ ಮಾತಾಡ್ತೀಯ ಪರಕ? ಆ ನನಗೇನಾರ ಆಗಿದ್ರೆ ಈಕಿ ಮಗಳು ಮಾಡ್ತಿದ್ರಂತ ಅಮ್ಮನ. ನೋಡುವ ಮಾತಾಡ ಮಾತು ನೋಡು. ಅಲ್ಲ ಪರಕ, ನಾನು ಈಗ ನಿಮ್ಗೆಲ್ಲರಿಗೂ ಕೆಟ್ಟ ಅನಿಸ್ಬೋದು, ಏನ್ ಮನಿ ಮಗಳು ಮನಿಗೆ ಬರಾಕ್ ಬೇಡ ಅಂತಾಳ ಅಲ್ಲಿಕಿ shantakka ಅಂತೇಳಿ. ಏನ್ ನಾನು ಬೇಡ ಅಂದೇ ಇಲ್ಲ ಪರಕ, ನಾನು ಮನಿ ಮಗಳು ಮನಿಗೆ ಬರ್ಲಿ ಅಂದನಿ. ಆದ್ರೆ ಚಾಕ್ರಿ ಮಾಡಕ್ ಆಗಲ್ಲ, ಒಂದ್ ನಾಲ್ಕು ದಿನ ಐದ್ ದಿನ ಏನೋ ಬಂದ್ ಹೋಗೋದೊಂದ್ ಮಾತು. ಆದ್ರೆ ತಿಂಗಳಾಂಗಟ್ಲೆ ಇಟ್ಕೋತೀನಿ, ಆರಾರು ತಿಂಗಳು, ಐದೈದು ತಿಂಗಳು, ನಾಲ್ಕು ನಾಲ್ಕು ತಿಂಗಳು ಅಂದ್ರ ಹೇಳ ಪರಕ, ನಾವೇನೇ ಅಲ್ಲ ನನಗೇನು ಹತ್ತತ್ತು ಕೈ ಅದಾವನ? ನಮ್ಮ ಮನೆ ಸಂಸಾರನ ನಂಗೆ ರಗಡ್ ಹೌದಾ ಅಲ್ಲ? ನೀನೇ ಹೇಳ ನೋಡೋಣ. ಯಾರು ಮಾಡ್ತಾರ ಪರಕ? ನನಗ ಹಿಂಗಾಗಿತ್ತಂದ್ರ ಇವ್ರು ಮಾಡ್ತಿದ್ರ ಇಲ್ಲ? ಈಗಂತ ನಮ್ಮತ್ತಿ ಮಾಡ್ತಿದ್ವಿ, ಮಾಡ್ತಿದ್ಲು ನನ್ನ ಮಗಳಂತ. ಅಯ್ಯೋ ದೇವ್ರೆ ಪರಕ, ಕಣ್ಣೀರ್ ಕೂಳ್ ತಿನ್ಸ್ಯಾರ ಇವ್ರಿಬ್ರು. ಏನ ನನಗೇನ್ ಅವ್ರೇನೋ ಒಂದೆರಡು ಗೋಳ ಕೊಟ್ಟಿಲ್ಲ. ನನ್ನ ತವ್ರ ಮನೆಯವ್ರು ನೋಡಾಕ್ ಬಂದ್ರ ನೋಡಾಕ್ ಬರಂಗಿಲ್ಲ ಅವ್ರು. ವಾರಕ್ಕೊಮ್ಮೆ ಯಾವಾಗೋ ತಿಂಗಳದಾಗ ದಾಪಾರಿಗಕ್ಕೆ ಒಂದ್ ಪತ್ರ ಬರೀತಿದ್ರು. ಆ ಪತ್ರ ಬಂದ್ ಮನಿಗ್ ಮುಟ್ಟಿದ್ರ ಹೊರಗಿಂದೊರ್ಗ ಆ ಪೋಸ್ಟ್ ಮ್ಯಾನ್ ಕೊಟ್ಟು ಹೋದ್ನಂದ್ರ ನೋಡ ಓದ್ದಾರ ಅಲ್ಲೇ ಹರಿದೋಗಿತ್ತಿದ್ರು. ನನಗ ಓದಾಕ್ ಬಿಡ್ತಿದ್ದಿಲ್ಲ ಅವಾಗೆಲ್ಲ. ಈಗೇನ ಬಿಡು, ಸುಡ್ಗಾಡಿ ಫೋನ್ ಬಂದಾವು, ಬೇಕಂದ್ರ ಹಚ್ಚಿ ಮಾತಾಡ್ಕೋತೀವಿ. ಅವಾಗೆಲ್ಲ ಫೋನ್ ಎಲ್ಲಿತ್ತ? ಅವಾಗೆಲ್ಲ ಬರೀ ಪತ್ರ ಬರಿಬೇಕು, ಏನಾರ ಒಂದು ಕ್ಷೇಮ ಕೇಳ್ಬೇಕು, ಮಾಡ್ಬೇಕು. ಎಷ್ಟೋ ಸಲ ನಮ್ಮವ್ವ ಏನಾರ ಹೇಳ್ ಕಳ್ಸಿದ್ ನನಗೆ ಕಿವಿಗೆ ಮುಟ್ಟಿಲ್ಲ, ಗೊತ್ತೇ ಇಲ್ಲ ನನಗೆ, ಗೊತ್ತನ? ಹಿಂಗೆಲ್ಲ ಮಾಡ್ತಿದ್ರು ಇವ್ರು. ಹಿಂಗಿದ್ದಾಗ ನನಗೇನು ಇವ್ರೇನೋ ಸ್ವಲ್ಪ ಇದು ಮಾಡಿಲ್ಲ. ಅದು ಅಲ್ದ ಅದು ಹೋಲೆವ, ಮೊನ್ನೆ ಕೈ ಕಡ್ದಾರ ಸುಗರ್ ಹೆಚ್ಚಾಗಿ ಅಂತ ನಮ್ಮ ನನ್ನ ಮಗ ಬಂದ ಅನ್ನತ್ಲೆ ಏನ ಆ, ಅಮ್ಮ ಏನ್ ತಿಳ್ಕೊಂಡಾಳ ಗೊತ್ತನ? ನಮ್ಮ ಅಣ್ಣನ ಹೆಂಡತಿದಂತ ತಿಳ್ಕೊಂಡಾಳ. ಹಂಗಂತೇಳಿ ಇವು ಕರ್ಮಾದಿಗಳು ಎಲ್ಲೊಕ್ಕತಿ ಆಗ್ಬೇಕಾಗಿದ್ದ ಇವಕ್ಕ ಹಂಗ ಹಿಂಗ ಒಂದಾ ಎರಡ ಮಾತಾಡಿದ್ದ. ಮಾತಾಡಾದ್ಮೇಲೆ ಗೊತ್ತಾತ ಇವ್ರ ಮಗಳ ಅಂತೇಳಿ. ಅಂದ್ರೆ ತಮಗಾದ್ರೆ ದೇವ್ರ ಕಣ್ಣ ಮಣ್ ತುಂಬಲಿ, ದೇವ್ರ ಸರಿ ಇಲ್ಲ ಅಂತಾರ. ಮಂದಿ ಆಗತ್ಲೆ ಮಂದಿ ಅವ್ರ ಕರ್ಮ ಮಾಡ್ಯಾರ, ಪಾಪ ಮಾಡ್ಯಾರ, ಅವ್ರಿಗೆ ತಕ್ಷ ಆಗೈತಿ ಅನ್ನೋ ಹಂಗ ಮಾತಾಡೋದು. ಏನ್ ಹೇಳ್ತಿ ಇದಕ್ಕ? ಅವ ಹೋಗ್ಲಿ ಬಿಡವ, ಬಂದ್ರೆ ಬರ್ವಲ್ರಾಕತ್ತಾಗ ಪಾಪ. ಹೋಲತ್ತಾಗ ಮತ್ತೆ ಕಷ್ಟ ಅಂತ ಬಂದಾಗ ಮನಿ ಹೆಣ್ಮಕ್ಳು ಮತ್ತೆ ತವ್ರ ಮನಿನೇ ಅಲ್ಲ ಆಶ್ರಯಿಸ್ಕೋಬೇಕು. ತವ್ರ ಮನಿನೇ ಅಲ್ಲ, ಯಾ ಹೆಣ್ಮಕ್ಳಿಗೆ ಕಷ್ಟ ಅಂತ ಬಂದ್ರು ನೆನಪಾಗುತ್ತೆ ಫಸ್ಟ್ ಫಸ್ಟಿಗೆ. ಹ್ಞೂ ಹೋಗ್ಲಿ ಬಿಡವ, ಬರ್ವಲ್ಲಕತ್ತಾವ. ನಾವು ಅರ್ಥ ಮಾಡ್ಕೋಬೇಕಾಕತಿ. ಏನೋ ದೇವ್ರು ಇಂಥದ್ದೊಂದು ಮಾಡಲಿಲ್ಲ ಅಂದಿದ್ರೆ ಅವ್ರು ಯಾಕೆ ಎಷ್ಟೋ ತಿಂಗಳಾಂಗಟ್ಲೆ ಬಂದು ಬಂದಿರ್ತಿದ್ರು, ಹೌದಿಲ್ಲ? ಹೋಲತ್ತಾಗ ಒಂದು ಸ್ವಲ್ಪ ನಾವು ಏನೋ ಒಂದು ಆರೈಕೆ ಮಾಡೋದ್ರಿಂದ ಅವ್ರಿಗೊಂಚೂರು ಚೇತನ್ಯ ಸಿಗ್ತತಿ ಅನ್ನೋದಾದ್ರೆ ಯಾಕೆ ಮಾಡಬಾರ್ದು? ಹ್ಞೂ ಹೋಲ್ ಬಿಡವ, ಮಾಡೋಣ. ನೋಡು ಹಿಂಗಂತಿ ಮಗಳ ನೀನು. ಆ ಅಲ್ವಾ, ನೀನು ಅನ್ನೋಷ್ಟು ಸುಲಭ ಅವ್ರಿಲ್ಲ ಯವ್ವ. ನನ್ನ ನಾದ್ನಿನು ನನಗೇನು ತುಸ ಕಟ ಕೊಡೋದಿಲ್ಲ. ನನ್ನ ನಾದ್ನಿ ಯವ್ವ ತಾಯಿ ಮೊನ್ನೆ ಏನು ಮಾಡ್ಯಾಳ ಗೊತ್ತ ನೇತ್ರಾಗ? ಅಯ್ಯೋ ಆ, ಇದು ಕಸ್ತೂರಿ, ನಾನು ಬಂದಿದ್ದೆ ನೇತ್ರಾನ್ ವಿಚಾರ ಕೇಳಾಕ. ಮತ್ತೆ ಬಂದು ಗುಟ್ಲೆ ಪಾಪ ಆಕಿ ಸುದ್ದಿ ತಕೊಂಡ್ ಕುಂದ್ರದ್ ಬೇಡ, ನೀವು ತಾಯಿ ಮಕ್ಕಳು ಒಂಚೂರು ಮಾತಾಡ್ತಿರ್ತೀರ ಅಂತ ಸುಮ್ ಕುಂತಿದ್ದೆ. ನೇತ್ರಾಗ ಏನು ಮಾಡಿದ್ಲ ನಿನ್ನ ನಾದ್ನಿ? ಯಾಕ ಆರಾಮಿಲ್ಲ ನನ್ನ ಮಗಳು? ಏನಾತವಾ? ಅದು ಪರದೊಡವ, ಚಿಂತೆ ಮಾಡಬೇಡ್ರಿ. ಅದು ಏನಾಯ್ತು ಗೊತ್ತ, ನಮ್ಮ ಮೊನ್ನೆ ಆಮ್, ನಮ್ಮ ನಾದ್ನಿ.
ಇಷ್ಟೆಲ್ಲ ಆತು, ಕದ್ದು ತಲೆ ಮ್ಯಾಗ ಹಾಕಕ್ಕೆ ನೋಡಿದ್ಲು. ಆದ್ರೆ ಅದನ್ನ ಗೊತ್ತಾ ಹಿಡದೆ ಹಿಡದ ಕಡೆಗೆ ಮತ್ತೆ ಒಳ್ಳೆ ಅವ್ರದ್ದು ತಪ್ಪು ಒಪ್ಪಿಸಿ ನಾನು ಇಲ್ಲಿಂದ ತೊಲಗ್ಸಾಕ ಒಂದು ದಾರಿಗೂ ದಾರಿ ಸಿಕ್ಕಂಗಾತು. ಮೊದ್ಲು ಹೋಗೇ ಬಿಡ್ರಿ ನೀವು, ಹೋಗೇ ಬಿಡ್ರಿ ನೀವು ಅಂತೇಳಿ ಅನ್ನೋ ಅರ್ಥಕ್ಕೆ ಮಾತಾಡಕತ್ಬಿಟ್ಲೆ ಎಲ್ಲರೂ ಗಂಡನ ಮನೆಗೆ ಹೋದ್ರು. ಹ್ಞೂ ಗೊತ್ತನ ಈಗ ಹಂಗಂತೇಳಿ ಅವ್ರು ಯಾವ ಥರ ತೊಂದರೆ ಅಂತ ಬಂದ್ರೆ ನಾ ಬೇಡ ಅನ್ನಕತ್ತೆ. ತಾಯಿ ಇರೋ ಮಟ್ಟ ಬರ್ತಾರ, ತಾಯಿ ಇಲ್ಲದ ಕಾಲಕ್ಕೆ ಅವ್ರಾರ ಯಾಕೆ ಬರ್ತಾರೆ ಹೇಳ್ರಿ. ನೋಡಕಸ್ತೂರಿ, ಸಣ್ಣಕ್ಕೆ ಆದರೂ ಏನು ಚಲೋ ಬುದ್ಧಿ ಹೇಳಿದೆವ ನೀನು. ಸಣ್ಣಕ್ಕೆ ಆದರೂ ನೋಡು ಎಷ್ಟು ದೊಡ್ಡ ದೊಡ್ಡ ಮಾತಾಡಿದಿ. ಹೌದು, ನಾ ಇರೋ ಮಟ್ಟ ನನ್ನ ಮಗಳಿಗೂ ಒಂದು ತವ್ರ ಅನ್ನೋ ಒಂದು ಸಲಿಗೆ ಇರ್ತೈತಿ. ನಾನು ಸತ್ ಕಾಲಕ್ಕೆ ಆಕೆ ಯಾಕೆ ತಲೆ ಕೆಡಿಸ್ಕೊತಾಳೆ? ಇದಕ್ಕೆ ಇಲ್ಲಿ ಬರ್ಬೇಕು ಮಾಡ್ಬೇಕು, ಇವ್ರ ಮಸಡಿ ನೋಡ್ಬೇಕು ಮಾಡ್ಬೇಕು ಅಂತೇಳಿ ಏನು ಅನ್ನಂಗಿಲ್ಲ ಗೊತ್ತನ. ನೋಡು ನೋಡು ಪರಕ ಮಾತಾಡ ಮಾತು ನೋಡು, ಆ ನೋಡು. ಅಯ್ಯೋ ದೇವ್ರೆ, ನನ್ನ ಮಗಳಿಗೆ ಅಲ್ಲ ಅಲ್ಲಿ ಕಳ್ಳನ್ನ ಪಟ್ಟ. ಅಯ್ಯೋ ದೇವ್ರೆ, ಆದಿ ಅಂತ ಹೆಣ್ಮಗಳದು ಅದೇನದ ಜಾತಿ ಆ ಜಾತಿ ಅದ ನೋಡದನ ಅದನ್ನ ಮತ್ತೆ ತಲೆ ಕೆಡ್ಸಾಕತ್ತಾಗ ಸ್ವಲ್ಪ ತಿಳುವಳಿಕೆ ಬೇಡನ ಆಕಿಗೆ, ದೊಡ್ಡಕ್ಕಿದಾಳ ಮತ್ತೆ ಆ ಹುಡುಗಿ ಮ್ಯಾಗ ಅದು ಹೋಗಿ ಏನೋ ಆಶ್ರಯಕ್ಕಂತ ಇರಕ ಹುಡುಗಿಗೆ ಹಿಂಗ ಮಾಡೋದು. ಥೂ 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 ಥೂ, ಎಂಥ ಜನನವ ಎಂಥ ಜನ. ಆ ಪಾಪ ಎಷ್ಟು ಮನ್ಸಿಗೆ ನೋವು ಮಾಡ್ಕೊಂಡಾಳ ಏನ. shantakka, ಈಗ ನನ್ನ ಮನ್ಯಾಗೂ ಇದ ಬಾಳೆ ನಡ್ದತಿ. ನಮ್ಮತ್ತಿ ಬ ಮಗಳಿಗೆ ಬಂಗಾರ ಕೊಡ್ಬೇಕು, ಮೊಮ್ಮಗಳಿಗೆ ಅಷ್ಟು ಚಲೋ ನೋಡ್ಕೋಬೇಕು ಇಷ್ಟು ಚಲೋ ನೋಡ್ಕೋಬೇಕು ಅಂತಾಳ. ಹೌದಾ? ಕೆಲವು ತಿಳಿದಂತ ಬುದ್ಧಿವಂತರು ನನಗ ಉಲ್ಟಾ ಹೇಳ್ಯಾರ, ನಿನಗ ನನಗ. ಆದ್ರೂ ಹೇಳ್ತೇನೆ, ಮತ್ ನನ್ನ ಮಗಳು ಮಾಡ್ಬಾರ ತಪ್ಪೇನ್ ಮಾಡ್ಯಾಳ? ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಾಳ. ಅಕ್ಕಿನ ಒಳಗೆ ಬರಬಾರ್ದು, ಅಕ್ಕಿ ಅಕ್ಕಿ ಮನಿ ಹೊಚ್ಚಲ ಮೆಟ್ಟಬಾರ್ದು, ಅಕ್ಕಿ ಮನಿಗೆ ಬರಬಾರ್ದು ಅಂತೇಳಿ ಅಂತ ಅದಾಳ ನಮ್ಮತ್ತಿ. ಆ ಈ ಮೊಮ್ಮಗಳಿಗಾದ್ರೆ ಮನಿ ಹೊಚ್ಚಲ ಮೆಟ್ಟಬಾರ್ದು, ಈಕಿ ಉಸುಲು ಹೊಡಿಬಾರ್ದು, ಗಂಡನ ಮನ್ಯಾಗ ಹೋಗಿ ಮರ್ಯಾದೆ ತೆಗೆದು ಮನಿ ಬಿಟ್ಟು ಹೋಗುವಂಗ್ ಮಾಡಿದ್ಲ ನಮ್ಮತ್ತಿ. ಆ ಅದ ತನ್ನ ಮಗಳ ಮಗಳಿಗಾದ್ರೆ ಎಷ್ಟು ಉಪ್ಪು ಮಾಡಕತ್ತಾಳ, ಮಾಡಿದ ತಪ್ಪು ಒಳಾಕೊಂಡು ಮುಚ್ಚಿಟ್ಟು ಮದುವೆ ಮಾಡಕತ್ತಾರ. ಇದು ಸರಿಯೇನ? ಅವ್ರಿಗೊಂಥರನೇ ನಮ್ಗೊಂಥರನೇ ಏನ? ಮತ್ ನಮಗೂ ಸಿಟ್ಟಿರ್ತೈತಿ. ನನ್ನ ಮಗಳಿಗೆ ಮನಿ ಬರಬೇಡ ಅಂತೀರಲ್ಲ, ನಿಮ್ಮ ಮಗಳು ಬರಬಾರ್ದು, ನಿಮ್ಮ ಮಗಳು ಬಂದ್ರೆ ಬರ್ಲಿ, ಆಕಿ ಮಗಳು ಬರಬಾರ್ದು ಅಂತೇನಿ ನಾನು. ಅದ್ರಾಗ ಏನ್ ತಪ್ಪೈತಿ ಹೇಳಿ ನೀನ ನೋಡೋಣ. ಇದು ನಂದು ತಪ್ಪನ್ನು ಕಂಡೈತಿ ನೋಡಿ, ಹಿಂಗಾಗೈತೆ ನೋಡಿ. ಏನ್ ಮಾಡ್ತಿ shantakka? ನಾನು ಅಷ್ಟೇ, ಇವ ಮಗಳು ಬರ್ಲಿ ಹೋಗ್ಲಿ, ನಾ ಏನ್ ಬೇಡ ಅನ್ನಲ್ಲ. ಮಾಡುವಷ್ಟೆಲ್ಲ ಮಾಡ್ಯಾರ, ಏನ್ ಎಲ್ಲ ಮಾಡಿ ಮುಗಿಸೈತಿ. ಈಗ ತೀರ ಕೈ ಇದಾಗೈತೆ. ಎರಡು ಗಂಡು ಮಕ್ಕಳದಾವ, ಆಕಿಗೂ ಸಸ್ತ್ಯಾರದಾರ. ಹೌದಾ? ನಾಳೆ ಆಕಿದ ಏನ ಆಸ್ತಿ ಅಡವು ಮನಿ ಬಂಗಾರ ಬೆಳ್ಳಿ ಎಲ್ಲ ತನ್ನ ಸಸ್ತ್ಯಾರಿಗೆ ಕೊಡ್ತಾಳ, ನನಗ ಕೊಡ್ತಾಳ ಆಕಿ. ಹೌದಿಲ್ಲ? ಅವ್ರ ಆಕಿ ಸೇ ಚಾಕ್ರಿ ಮಾಡಿದ್ರು ಅವರಿಗೆ ಹೋಗತಿ, ಚಾಕ್ರಿ ಮಾಡ್ಲಿಲ್ಲ ಅಂದ್ರು ಅವ್ರಿಗೆ ಹೋಗತಿ. ಹೌದಾ? ಆಸ್ತಿ ಅಡವು ನಮಗ್ ಬ್ಯಾಡ ಹಾಕಿದ. ಆದ್ರ ನನ್ನ ಮಗಳು ಬಾಣೆತನ ಐತಿ, ಅದನ್ನ ಮಾಡ್ಬೇಕು. ನನ್ನ ಮನ್ಯಾಗ ಇಲ್ಲಿ ಇರಮ್ಮ ಕೆಲಸ ಜಾಸ್ತಿ ಆಕತಿ, ನಾನು ಇಲ್ಲಿನೂ ನೋಡ್ಕೋಬೇಕು. ಹೌದಾ? ನನ್ನ ಮನೆ ಸಂಸಾರ ನಾನು ನಿಭಾಯಿಸ್ಕೋಬೇಕು, ಜೊತೆಗೆ ದನ ಕರ ಆಕಳ ಎಮ್ಮೆ ಎಲ್ಲ ನೋಡ್ಕೋಬೇಕು. ಇವೆಲ್ಲ ನನ್ನ ಪಾಪಿಗೆ ಮಾಡಂದ್ರೆ ಈಕಿ ತ್ರಾಸ ಆಕತಿ ಒಬ್ಬಾಕಿಗೆ. ನಾ ಇಲ್ಲಿನೂ ಮಾಡ್ಕೊಂಡು ಅಲ್ಲಿನೂ ಮಾಡ ಆಕಿ ಚಾಕ್ರಿ ಅಲ್ಲ, ಒಂದು ಕೈ ಇಲ್ಲ ಅಂದ್ರೆ ಮನುಷ್ಯ ಹಂಗಾಕತೇನ? ಸೀರೆ ಉಡಿಸ್ಬೇಕು, ಜಳಕ ಮಾಡಿಸ್ಬೇಕು, ಪೈಕೇನಿಗೆ ಹೋದ್ರೆ ನೀರು ಹಾಕಬೇಕು, ಆ ಅಡಿಗೆ ಬಿಡು ಕುಂತಲ್ಲೇ ತಾಟ್ ನೀರು ಕೊಡ್ಬೇಕು, ಉಣ್ಣಾಕ ನೀರು ಎಲ್ಲಾದರೂ ಒಂದು ಮಾಡ್ಬೇಕು, ತಲಿ ಮೊದಲು ಮಾಡಿ ಬಾಚ್ಕೊಳಕು ನಾ ಬೇಕು. ಇಲ್ಲಿ ಕರ್ಕೊಂಬಂದ್ರ ಇಷ್ಟೆಲ್ಲ ಮನುಷ್ಯ ಯಾರಿಗೆ ಮಾಡಾಕತ್ತಿ ಹೇಳಿ ನೀನು ನೋಡೋಣ. ಈಕಿ ನಮ್ಮತ್ತಿ ಗಂಡು ಮಕ್ಕಳು ಹಡ್ದವ್ರೆ ಪುಣ್ಯವಂತರು, ಗಂಡು ಮಕ್ಕಳಿಲ್ಲ ಒಂದು ಹೆಣ್ಣು ಆತಂದ್ರ ಅವ್ರು ದರಿದ್ರದವ್ರು ಅಂತ ನಮ್ಮತ್ತಿ ಅಂತಾಳ. ಮತ್ ನನ್ನ ಮಗಳಿಗೂ ಎಂದೂ ಸೇರಿಲ್ಲ ಇವ್ರು. ಹೌದಾ? ಮತ್ ಎರಡು ಗಂಡು ಮಕ್ಕಳಾಗ್ಯಾವಲ್ಲ, ಗಂಡಿದ್ದವ್ರು ಪುಣ್ಯವಂತರ ಅಂದ್ರೆ ಮತ್ ನೋಡ್ಕೊಲಿ ಅವ್ರು. ಹೆಣ್ಣೆ ಬೇಡ ಅನ್ನೋ ಲಕ್ಷಣಕ್ಕೆ ಇವ್ರಿಗೆ ಯಾಕೆ ಬೇಕಂತೆ ನಾನು.
ಈಗ ಶಾಂತ ಹೋಗ್ಲಿ, ನಾಲ್ಕು ದಿನ ಕರ್ಕೊಂಬಂದು ಆಮೇಲೆ ಕಳ್ಸಕ್ಕೆ ಬರ್ತೈತಿ. ಏನು ನಾಲ್ಕು ದಿನ ಕರ್ಕೊಂಬಂದ್ರ ಆತ್ ಬಿಡು.
ನಾಲ್ಕ ದಿನಕ್ಕೆ ಅವ್ರು ಬರ್ತಾರನ್ರಿ? ಆ ನಾಲ್ಕ ದಿನಕ್ಕೆ ಬರ್ತಾರ? ಏನ್ ಮಾತಾಡ್ತೀರಿ ಅಂತ ನಾನು ತಗ ನಾಲ್ಕು ದಿನ ಇದ್ದು ಹೋಗಿ ಬರುವ ಅಂತ ಕರೆದ್ರೆ ಆಕಿ ಇದ್ದು ಹೋಗ್ಬೇಕಲ್ಲ, ಆಮೇಲೆ ಹೋಗ್ಲಿಲ್ಲ ಅಂದ್ರೆ ಏನು ಕುತ್ತಿಗೆ ಹಿಡ್ದ ದಪ್ತೀರಿ? ಆಯ್ತು ಕರ್ಕೊಂಬರ್ರಿ, ಅದು ಏನು ಮಾತಾಡ್ತೀರಿ ಮಾತಾಡ್ಕೊರ್ರಿ, ನನ್ನ ಕೈಲಿ ಎಷ್ಟು ನೀಗ್ತೈತೆ ಅಷ್ಟು ಮಾಡ್ತೇನೆ, ಉಳಿದಿದ್ದು ನಿಮಗ ಬಿಟ್ಟಿದ್ದು, ನೀವೇ ತಾಯಿ ಮಗ ಮಾಡುವಂತ್ರಿ ಆತ. ಆತೋಲ ಕರ್ಕೊಂಬ ಅಂದಾಳಲ್ಲ, ಇವತ್ತ ಹೋಗಿ ನನ್ನ ಮಗಳು ಕರ್ಕೊಂಬ ಕರ್ಕೊಂಬ ಮೊದಲಕ್ಕಿನ ಮನೆಗೆ.
ಆಯ್ತು ಬೇ, ಕರ್ಕೊಂಬರ್ತೇನೆ ಯವ್ವ. ಆದ್ರೆ ಒಂದು ಮಾತು, ಮೊನ್ನೆ ಎರಡು ಸಾವಿರ ರೂಪಾಯಿ ಕೊಟ್ಟೈತಿ, ಎರಡು ಸಾವಿರ ರೂಪಾಯಿ ಬೇ. ಏನು ಮಾತು ರೊಕ್ಕ ಪೊಕ್ಕ ಕೊಡು ಅನ್ಬೇಡ. ಯಾರು ದುಡಿಯೋರು? ಅವ ಪಾಪ ಮಗ ಒಬ್ಬನ ದುಡಿಯವ. ನಂದು ಹೊಲದ ಏಟೈತಿ ಉತ್ಪನ್ನ ನಿಂಗ ಗೊತ್ತೈತಿ. ಸುಮ್ಮನೆ ಕಿರಿಕಿರಿ ಮಾಡಬೇಡ ಮತ್ತೆ.
ಇಲ್ಲ ಅಲ್ಕಟ್ಬಾಡೆ, ಎಲ್ಲ ನಿನ್ನ ಹೆಂಡತಿ ಮಕ್ಕಳಿಗೆ ಇಟ್ಕೋ, ಏನ ನೀ ಏನು ಅವ್ರಿಗೆ ಕೊಡಬೇಡ, ಕೊಟ್ಟು ಬಕ್ ಬರಲ್ ಬೀಳಿದ್ದ ಅಷ್ಟ್ರಾಗ ಐತಿ. ಎಷ್ಟು ಕೊಟ್ರು ಎಷ್ಟು ಬಿಟ್ರು ಅಷ್ಟೇ, ಕೊಟ್ಟಿಲ್ಲ ಮಾಡಿಲ್ಲ ಇದೆ ಅನ್ನೋದವ್ರು. shantakka ಪಾಪ ನನ್ನ ಮಗಳನ್ನ ನೋಡ್ಕೊಂಡು ಬರ್ಬೇಕ, ನಾಳೆ ಹೋಗ್ಕನವ, ಹೋಗಿ ನೋಡ್ಕೊಂಡ್ ಬರ್ತೇನೆ. ಏನು ಬೇಜಾರಾಗೈತೆ ಏನ? ಇಲ್ಲ ಇಲ್ಲ ದೊಡವ, ತಲೆ ಕೆಡಿಸ್ಕೋಬೇಡ್ರಿ. ಏನ ಅದು ಹೋಗಿ ಮಾತಾಡ್ತೀನಿ ಅಂತ ಹೇಳ್ಯಾರ. ಹ್ಞೂ ಹೋಗಿ ಮಾತಾಡ್ತೀನಿ ಅಂತ ಹೇಳ್ಯಾರ, ನೀ ಯಾಕೆ ತಲೆ ಕೆಡಿಸ್ಕೋತೀರಿ, ಆರಾಮಾಗಿರ್ರಿ. ಆ ಅತ್ತಿಯರು ಹೋಗಿ ಮಾತಾಡಿ ಕರ್ಕೊಂಡ್ ಬರ್ತೇನೆ ಮನೆಗೆ ಅಂತ ಹೇಳ್ಯಾರ. ಹೌದನಾ? ಹ್ಞೂ ಆದರೂ ಇರ್ರಿ, ಹೋಗಿ ಬರ್ತೇನೆ ನಾನು. ಹ್ಞೂ ಹೋಗಿ ಬರ್ರಿ. ನಿನ್ನ ಮಗಳಿಗೆ ಜ್ವರ ಅದು ಕಡಿಮೆ ಆತಾವ? ಹ್ಞೂ ಕಡಿಮೆ ಆಯ್ತು.